ನಮಸ್ಕಾರ ಎಲ್ಲ ರೈತ ಬಾಂಧವರಿಗೂ. ನನ್ನ ಹೆಸರು ಶರಣಬಸಪ್ಪ ಡಿ ಮುಕ್ಕ, VST tractor dealer ಗುಲ್ಬರ್ಗಕ್ಕೆ ನಾನು. ಸೊ ನಮ್ಮಲ್ಲಿ VST tractor ಅಪ್ಪ ಅಂದ್ರೆ, ಸೊ ಕಂಪ್ಯಾಕ್ಟ್ ಸಣ್ಣ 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 ಟ್ರ್ಯಾಕ್ಟರ್ಗಳೇನಿದೆ, ಸಣ್ಣ ರೈತರಿಗೆ ತುಂಬಾ ಅನುಕೂಲವಾದಂಥ ಟ್ರ್ಯಾಕ್ಟರ್ಗಳನ್ನು ನಾವು ಮ್ಯಾನುಫ್ಯಾಕ್ಚರ್ ಮಾಡಿ, ಅದು ಇಂಡಿಯಾ ಮೇಕ್ ಅನ್ನೋದೇ ಬ್ರ್ಯಾಂಡಲ್ಲಿ ನಾವು ತಯಾರು ಮಾಡಿ ಎಲ್ಲ ರೈತರಿಗೂ ನಾವು ಕೊಡ್ತಾ ಇದ್ದೀವಿ. ನಮ್ಮ ಬ್ರ್ಯಾಂಡಲ್ಲಿ ಏನಪ್ಪಾ ಅಂದ್ರೆ, 17 HP ಇಂದ 50 HP ತನಕ ಟ್ರ್ಯಾಕ್ಟರ್ಗಳು ದೊರೆಯುತ್ತವೆ. ಬರೀ ಟ್ರ್ಯಾಕ್ಟರ್ ಕೊಡೋದು ಒಂದೇ ಅಲ್ಲ, ನಿಮಗೆ ಅದರ ಜೊತೆಯಲ್ಲಿ ನಮಗೆ ಅಟ್ಯಾಚ್ಮೆಂಟ್ಸ್ಗಳು ಸಿಗುತ್ತವೆ. ಮತ್ತೆ ನಿಮಗೆ ಏನಾದರೂ ನಿಮಗೆ ಆ ಟ್ರ್ಯಾಕ್ಟರ್ಗಳಲ್ಲಿ ನಿಮಗೆ ಸರ್ವಿಸ್ಗಳಂತ ವಿಷಯ ಬಂದಲ್ಲಿ ನಿಮಗೆ 24 ಗಂಟೆ ಒಳಗಡೆಗೆ ಅದು ನಿಮಗೆ ಸ್ಪೇರ್ಸ್ ಪಾರ್ಟ್ಸ್ಗಳು ಕೂಡ ನಮಗೆ ನಮ್ಮಲ್ಲಿ ಲಭ್ಯವಿರುತ್ತದೆ. ನಿಮಗೆ ಯಾವುದೇ ಥರದ ಚಿಂತೆಗಳನ್ನು ಬಿಟ್ಟು, ಸೊ ನಮ್ಮ ಟ್ರ್ಯಾಕ್ಟರ್ಗಳನ್ನು ನಿಮಗೆ ಶೋರೂಮ್ಗೆ ಬನ್ನಿ. ಶೋರೂಮಲ್ಲಿ ಬಂದು ಟೆಸ್ಟ್ ಡ್ರೈವ್ ಮಾಡಿ. ಟೆಸ್ಟ್ ಡ್ರೈವ್ ಬಂದು ಆದ್ಮಳಿಕೆ ನಿಮಗೆ ಇಷ್ಟವಾದಲ್ಲಿ ನಮಗೆ ನಿಮಗೆ ನಾಲ್ಕು ಜನಕ್ಕೆ ಈ ಟ್ರ್ಯಾಕ್ಟರ್ ಬಗ್ಗೆ ನಿಮಗೆ ತಿಳಿಸಿಕೊಡಿ. ಮತ್ತೆ ನಿಮಗೆ ಬೇಕಾದಂಥ ಅಟ್ಯಾಚ್ಮೆಂಟ್ಸ್ಗಳು ನಿಮಗೆ ಸಪೋರ್ಟ್ ಗೌರ್ಮೆಂಟ್ ಕಡೆಯಿಂದ ಸಿಗುತ್ತೆ, ನಮ್ಮ ಕಡೆಯಿಂದನೂ ಸಪೋರ್ಟ್ ಸಪೋರ್ಟ್ ಸಿಗುತ್ತೆ. ಪ್ರತಿಯೊಬ್ಬರಿಗೂ ಲಾಸ್ಟ್ ಎಲ್ಲ ನಾವು 16 ಟ್ರ್ಯಾಕ್ಟರ್ಗಳು ಸಬ್ಸಿಡಿಯಲ್ಲಿ ಕೂಡ ಕೊಟ್ಟಿದ್ದೀವಿ. ರೈತರಲ್ಲಿ ಒಂದೇ ಮನವಿ ಏನಪ್ಪಾ ಅಂತಂದ್ರೆ, ಸೊ ನಿಮಗೆ ಇವತ್ತು ಎತ್ತುಗಳಿಂದ ನೀವೇನು ವ್ಯವಸಾಯ ಮಾಡ್ತಾ ಇದ್ದೀರಿ, ಅದನ್ನೆಲ್ಲ ನೀವು ನಮ್ಮ ಟ್ರ್ಯಾಕ್ಟರ್, ಒಂದು ಟ್ರ್ಯಾಕ್ಟರ್ಗಳಿಂದ ಸಣ್ಣ HP ಇದೆ, ಒಂದು 24 HP tractor ತಗೊಂಡ್ರೆ ನಿಮಗೆ ಎತ್ತಿನಲ್ಲಿ ಏನು ವ್ಯವಸಾಯ ಮಾಡಿ ನೀವು ಸಂಪಾದನೆ ಮಾಡ್ತಾ ಇದ್ರು, ಬೆಳವಣಿಗೆ ಮಾಡ್ತಾ ಇದ್ರು, ಅದು ಈ ಟ್ರ್ಯಾಕ್ಟರ್ ಅಲ್ಲಿ ಕೂಡ ನೀವು ಆ ಬೆಳವಣಿಗೆಯನ್ನು ಮಾಡಬಹುದು. ಇದು ನಾನು ಒಂದು ನಮ್ಮ ಮೇಕ್ ಇನ್ ಇಂಡಿಯಾ ಇರೋದ್ರಿಂದ ಹೆಮ್ಮೆಯ ವಿಷಯ ಅಂತ ನಾನು ಹೇಳಕ್ ಇಷ್ಟಪಡ್ತಾ ಇರ್ತೀನಿ. ಸೊ ದಯವಿಟ್ಟು ನೀವು ಏನಪ್ಪಾ ಅಂತಂದ್ರೆ, ಶೋರೂಮ್ ಅಲ್ಲಿ ಬಂದು, ಶೋರೂಮ್ ಬಂದ್ಬಿಟ್ಟು ನಿಮಗೆ ಸುಲ್ತಾನ್ಪುರ್ ರಿಂಗ್ ರೋಡ್ ಅಲ್ಲಿ ಬರುತ್ತದೆ. Thank you, ಧನ್ಯವಾದ.